ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಮಾಳಿಂಗರಾಯ ಹೋ
ಆಗಾವಿದ ಆಯ್ತು. ಈಗ ಅಲ್ಲಿ ಶಿವಗೇನ್ ಸಿದ್ಧಿದ್ದ, ಶಿವಗೇನ್ ಸಿದ್ಧಗ ಪರಮೇಶ್ವರದವ ಆಜ್ಞೆ ಮಾಡಿದ, ನೀ ಗಿನಿರಾಮನ ಅವತಾರ ತಗೋಪ್ಪ. ಈ ಗಿನಿರಾಮನ ಅವತಾರ ಪಟ್ಟಿಗೆ ಯಾವತ್ತಪ್ಪ ಅಂದ್ರ ರೋಡಿಗಳಿಗೆ ಬಪ್ಪಣ್ಣ, ದೇವರಿಗೆಳೆಯ ಬಪ್ಪಣ್ಣ ಅಂತ.
ಬಪ್ಪಣ್ಣ ಹಾ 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 ಮಾಳಿಂಗರಾಯ
ಅಲ್ಲಿಂದ ಮುಂದೆ ಮಾಳಿಂಗರಾಯನ ಅವತಾರ ಹಿಂಗ ವಿಷಯ ಬಂದದ. ಆಯ್ತ. ಆ ಗಿನಿರಾಮ ಶಿವಗೇನ್ ಸಿದ್ಧ ಗಿನಿರಾಮನ ರೂಪ ತಗೊಂಡ್ ಗಿನಿರಾಮ ಆಯ್ಕಿಸಿಂದ ತೋಟ್ಲ ಮ್ಯಾಗ ಜೋಗಳ ಹಾಡ್ಕತ್ರಿ. ಮುಂದ ನಾಗ ಸರ್ಪ ಏಳು ಹಿಡಿ ನಾಗರ ನಾಗೇಂದ್ರ ಏನ್ ಕರೆದ ಕಿಶನ್ ಪರಮೇಶ್ವರ್ ಹೇಳ್ತಾನ, ಅಪ್ಪ ಇವಂಗ ಆಸನ ಇವಂದ ರಕ್ಷಣೆ ಮಾಡಿ ಮತ್ತ ಇವಂಗ ನೆರಳ ಹಿಡಿ,
ಹಾ ಹಾ ರೀ.
ಆ ನೆರಳ ಹಿಡಿ ತಕ್ಷಣ ಹಿಡಿ ತಗಸಿಂದ ಯಾವತ್ತ ಅವಂಗ ನೆರಳ ಹಿಡಿ ಮತ್ತ ಈ ಕಂದನ್ ಪೋ ಪಾಲನ್ ಪೋಷಕ ಆಗ್ಲಿ ತಕ್ಷಣ ಪರಮೇಶ್ವರ ಪಾರ್ವತಿ ಇವು ಮೂರು ದಿನಸ ಮಾಡಿ ಕಿಶಿಂದ ಆ ಪರಮ ದೇವ್ರ ಕಣ್ ತೆರೆದ ನೋಡ ನೋಡಿದ್ರ ಮ್ಯಾಗ ಗಿನಿಗಳ ಗಿನಿ ಅಂತ ನಾಗ್ ಸರ್ಪ ಮುಂದ ಜೇನುತುಪ್ಪ ಆ ಪೆಟ್ಟಿಗೆ ಹನಿ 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 ಬೀಳ್ತಿತ್ತು.
ಓ ಪಂಚಾಮೃತ ಹಾ
ಅದಕ್ಕ ಜೇನು ತುಪ್ಪಿನ ವಯಾಲ ಉಂಡ ಒಣದಾಗ ಬೆಳೆದಾನ ಬೀರಲಿಂಗ ತಕ್ಷಣ ಹಿರಿಯರು ಹೇಳ್ಕೊತ ಬಂದಾರ.
ಓಹೋ
ಹಿರಿಯರ ಸಂಪ್ರದಾಯ ಬಂದದ ವಿಷಯ ಇದು. ಮುಂದೆ ಈಗ ಕೆಲವು ಪುರಾಣಗಳು ಬಿ ಬರೆಯಕವ್ರ ಶಾಣ್ಯರ ಅದಾವ್ರ ಇರ್ಲಿ, ಅದು ಇದು ಕೂಡಿಸಿಂದ ಎಲ್ಲ ನಮ್ಮ ಹಾಲ್ ಮತದ ವಂಶಾವಳಿ ಅದ. ಹೆಂಗ್ ಆಯ್ತು ಏನಾಯ್ತು ಈಗಿನವ್ರು ಬರೆಯಾಗದಾರು. ಹಿಂದ ಭಾಳ ಶಾಣ್ಯರು ಎಲ್ಲಾಗಿದ್ರು. ಅವಾಗ ಶಾಣ್ಯರು ಇದ್ರ ಖರೆ ಬಾಯಿ ತೊಂಡಿ ಹೆಚ್ಚಿತ್ತು.
ಬಾಯಿ ತುಂಡಿ ಹೆಸ್ರಿ
ಮತ್ತ ಒಂದೊಂದು ಪುರಾಣಗಳು ಅವಾಗ ಬರೆದು ಇಟ್ಟರ ಬಿ ಅವಾಗ ಏನಿತ್ತು ಎಲ್ಲ ಮುಚ್ಚಿತ್ತು. ನಮ್ಮ ಮಂದಿ ಅಷ್ಟ ಹಾಲ್ ಮತ್ತವ್ರ ಶಾಣ್ಯರು ಎಲ್ಲಾಗಿರು.
ಶಾನ್ಯಾರಲ್ರಿ.
ಆಗ ಈಗ ಆ ಭಗವಂತ ಪುಣ್ಯದಿಂದ ಎಲ್ಲಾರು ಈಗ ಇದ್ದವ ಇದ್ಕೊಂಡ್ರಾಗ್ಯಾರ. ಇರ್ಲಿ, ನಾವೇನ ಅಷ್ಟು ಭಾಳ ತಿಳಿದವ್ರೆಲ್ಲ. ಮೊದಲು ನಾನು ನಿರಕ್ಷ ಮನುಷ್ಯನು ಐಂತ ನಮ್ದು ಯಾಕಂದ್ರೆ ಒಂದ್ ಸುದ್ದ ಆಗುದಿಲ್ರಿ.
ಹ್ಮ್
ತಮ್ಮೆಲ್ಲರಿಗೆ ನಮಸ್ಕಾರ ಮಾಡಿ ಹೇಳ್ತೇನೆ. ಆಯ್ತಾ, ಮುಂದೆ ಏನಾಯ್ತ್ರಿ, ಇವ್ರು ಪರಮೇಶ್ವರ ಪಾರ್ವತಿ ಇಷ್ಟು ಮಾಡಿ ಕಿಶಿಂದ ಆ ಬೀರದೇವ್ರ ಪಾಲನೆ ಮಾಡಕ್ ಮಾಡಕ್ ಹೇ ಆಶೀರ್ವಾದ ಮಾಡಿ ಇವ್ರ ಮಾಯ ಹೋಗ್ಬಿಟ್ರು.
ಹಾ ಹಾ ಹಾ
ಮುಂದೆ ಕೆಲವು ದಿವ್ಸಕ್ಕ ಏನಾಯ್ತಪ್ಪ ಅಂದ್ರ, ಇವ್ ಟ್ಯಾನು ಶಬ್ದಿಗೆ ಗಿನಿರಾಮ್ ಜಗಳ ಹಾಡ್ತಿದ್ದ. ಟ್ಯಾನು ಶಬ್ದಿಗೆ ಜೇನುತುಪ್ಪಿನ ವಯಾಲ ಬಾಯಾಗ ಬೀಳ್ತಿತ್ತು. ನಾಗೇಂದ್ರಯ್ಯ ಯಾವತ್ತು ಹಿಂಗ್ ದಳ ಹಿಡಿದಿದ್ದ, ನೆರಳ ಹಿಡಿದಿದ್ದ.
ನೆಳ್ಳ ಹಿಡ್ದಿತ್ತು. ಅಂದ್ರ ಬೀರ್ ದೇವ್ರಿಗೆ ಏನ ತೊಂದ್ರೆ ಆದ್ರೂನು ಅವ್ರ ಇದ್ರಿ ಎಲ್ಲಾ ಹಂಗ ವ್ಯವಸ್ಥೆ ಮಾಡಿದ್ರಿ.
ಅವ್ ಆ ತೊಂದ್ರೆ ಆಗ್ಬಾರ್ದು ಹಂಗ ಪಾಲನ್ ಪೋಷಣೆ ವ್ಯವಸ್ಥೆ ಮಾಡಿ ಅವ್ರು ಬಾಯಾಗ ಹೋಗ್ಬಿಟ್ರು. ಮುಂದ ಅಕಸ್ಮಾತ್ ಏನಾಯ್ತ್ರಿ, ಐದು ಮಂದಿ ಅಕ್ಕ ತಂಗ್ಯಾರ.
ಹಾ ಹಾ
ಎಂಕವ್ವ ಮಾಯವ್ವ ಇನ್ನೊಬ್ರದ ಮೂರ್ ಮಂದಿ ಹೆಸರು ಅಷ್ಟೊಂದು ಪಕ್ಕ ಇಲ್ಲ. ಯಾರ ಏಳು ಮಂದಿ ಅಂತೇಳಿ ಹಾಡ್ತಾರ, ಯಾರ ಇಬ್ಬರು ಮಂದಿ ಅಂತೇಳಿ ಹಾಡ್ತಾರ.
ಹ್ಮ್. ಹಾ ಹಾ ಹಾ.
ನಮ್ಮ ಅಡಿಯಪ್ಪ ಮಾರಾಯ ಹುಲಿಜಂತಿಯವರು ಎಂಕವ್ವ ಮಾಯ ಇಬ್ರು ಮಂದಿ ಅಕ್ಕ ತಂಗಿಯರು ಹಾಡ್ತಾರ.
ಹಾ.
ಮುಂದ ಆಲ್ಕು ರಾಮಪ್ಪ ಹಿಂದಾಗಿ ಹೋದ ದೊಡ್ಡ ತಳದವರು ಅವರ ಏಳು ಮಂದಿ ತಿಳ್ಸಿಂದ ಹಾಡ್ತಾರ, ಯಾರ ಐದು ಮಂದಿ ಅಂತೇಳಿ ಹಾಡ್ತಾರ. ಆಯ್ತ, ಈಗ ನಾವು ಒಂದು ಪುರಾಣದಾಗಿದ್ದ ವಿಷಯ ಅನ್ಬೇಕಾದ್ರೆ ಐದು ಮಂದಿ ಅಕ್ಕ ತಂಗಿಯರ ಅವರ ಕುರಿಕಾಯಿ ಕೊತ್ತ ಆರ್ಯಾಣದಲ್ಲಿ ತಿರುಗುತ್ತ ತಿರುಗುತ್ತ ಆರ್ಯಾಣದಲ್ಲಿ ಒಂದಾನ ಒಂದು ದಿವಸ ಹೋಗೋದು.
ಅಂದ್ರ ಕುರಿ ಕಾಯ್ತಿದ್ರ ನಾ ಆಡ ಮೇಸುತ್ತ ಏನೋ ಹೋಗಿದ್ರ.
ಆಡ ಕುರಿವಲ್ಲ ಒಂದ ಅವೆಲ್ಲ ಒಂದ ಕುರಿ ಇದ್ದವನು ಶಾಮರಾಯನು, ಶಾಮರಾಯನು ಕುರಿ ಇದ್ದು ಶಾಂಭಾವತಿ ಅವನು ಮಡದಿ ಅಂತ ಆ ವಿಷಯ ಮತ್ತೆ ಬ್ಯಾರೆ ಐತ್ರಿ, ಆಗಿರ್ಲಿ ಅದ.
ಹಾ, ಒಂದ ಹಾ ಹಾ. ಹಾ ಹಾ ಚಾಮರಾಯ ಹಾ. ಹಾ ಹಾ. ಹಾ ಹಾ.
ಆಯ್ತು, ಅವನ ಮಕ್ಕಳ ಐದು ಮಂದಿ ಹೆಣ್ಣು ಮಕ್ಕಳು ಇವರ ಕುರಿ ಕಾಯ್ತಿದ್ರು. ಅವ್ರ ವಯಸ್ಸಾಗತನ ಮುಂದ ಶಾಮರಾಯ ಇದ್ದವ ಐದು ಮಂದಿಗೆ ಕುರಿಗಳು ನೇಮಿಸಿದ. ನೀವು ಕವಲ ಮಾಡ್ರಿ, ನೀವು ಕೈಯನ್ ಬಡಿಗೆ ಕೋಲು ಕೊಟ್ಟ ಅವರಿಗೆ ಅಧಿಕಾರ ಕೊಟ್ಟಿದ್ದ.
ಹೆಣ್ಮಕ್ಳಿಗ್ರಿ.
ಹಾ, ಮಕ್ಕಳಿಗೆ ಅವ್ರ ಐದು ಮಂದಿ ಕುರಿ ಮೇಯಿಸ್ಕೊತ ಹೋಗಿ ಆ ಹರ್ಯಾಣದಾಗ ಆಲದ ಮರಕ್ಕೆ ಹೋಗಿ ಕಿಶಿಂದ ನೆಳಾಗ ಹೋಗಿ ಕೂತಿದ್ರು. ಆ ಹೇಳಿದಾಗ ಟ್ಯಾ ಟ್ಯಾ ಅಂತೇಳಿ ಶಬ್ದ ಆಯ್ತು, ಧ್ವನಿ ಆಯ್ತು. ಬೀರದೇವ್ರ ತೋಟ್ಲಾಗ ಟ್ಯಾ ಟ್ಯಾನ್ ಶಬ್ದ ಆಗೋಣ ಸುತ್ತೆಲ್ಲ ಮಾಯವ ನೋಡಿ ಆ ಕಡೆ ಈ ಕಡೆ ಯಾರಿಲ್ಲ. ಮ್ಯಾಗ ನೋಡಿ ಮ್ಯಾಗ ನೋಡ್ತನಕ ಕೈ ಆಲದ ಮರಕ ಬಂಗಾರ ತೋಟ್ಲ ಜಗ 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 ಹೊಳೆ ಕದಿತ್ತು.
ಹ್ಮ್ ಹ್ಮ್ ಹ್ಮ್.
ಆ ಎಳೆಕ್ ಮಾಯ ಒಂದಳು ಯಾನ್ ಹರಕತ್ತಿಲ್ಲ, ಇಂಥ ತೋಟ್ಲ ಇಲ್ಲಿ ಯಾರು ತಂದು ಕಡಿದಾರ ತಕ್ಷಣಂದ ಆಲದ ಮರ ಏರಳ ಏರಿ ಕಿಶನ್ ತೋಟ್ಲ ಬಿಚ್ಚಾಕ ಹೋಗ್ತಾಳೆ. ಆ ಎಳೆದಾಗ ಗಿಣಿ ಇದ್ದದ ಕಡಿಯಾಕ ಬರಕೈತಿ.
ಹಾ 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 ರೀ.
ಹಿಂಗ ಹರಿ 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 ಬಡ್ದು ಕಡಿಯಾಕ ಬರ್ತೈತಿ. ಬಾಬಾ ಮತ್ತ ಕೈ ಮುಗಿದ್ರು ಮಾಯವ ಏನಂತಾಳು, ಅಪ್ಪ ನೀ ಏನ್ ನನಗ ಬಾಧಿಕ್ ಮಾಡಬೇಡ, ಮತ್ತ ನಿಂದ ಹೆಸರು ನಾ ಉಳಿಸ್ತೇನು ಅಂದ್ರೆ ನನ್ನ ನನ್ನ ಹೆಸರು ನೀ ಹೆಂಗ್ ಉಳಿಸ್ತಿ ಅಂದ್ರ ಮುಂದೆ ಭೂಲೋಕದಾಗ ಕಲಿಯುಗದಾಗ ಹೆಣ್ಣು ಮಕ್ಕಳ ಹಡದ ಕೂಡ್ಲೆ ಅವರ ಬಾರ್ಷೆ ಮಾಡಿ ಆ ಹುಡುಗರು ಹೆಣ್ಣು ಇರ್ಲಿ ಗಂಡ ಇರ್ಲಿ ಆ ತೋಟ್ಲ ಮೇಲೆ ನೀನು ಛಾಯಾ ತೆಗದ ಕ್ಷಿಂದ ಗಿನಿರಾಮನ ಮಾಡಿ ಕ್ಷಿಂದ ನೀ ಛಾಯಾ ತೆಗದ ತೋಟ್ಲಿಕ್ಕೆ ಬಿ ನಿನ್ ಛಾಯೆ ತೆಗಸ್ತೇನು. ಮತ್ತ ಆ ಮ್ಯಾಗ ಗಿನಿರಾಮ ಹಿಂಗ ಆಡ್ತಿದ್ದ ತಿಳ್ಸಿಂದ ಅವನು ಛಾಯೆ ತೋರ್ ಅದನ್ನು ಛಾಯಾನ ಮಾಡಿ ಕಿಶಿಂದ ಮುಂದೆ ಕಲಿಯ ಹೋಗದಾಗ ಈ ಹಡದ ಹೆಣ್ಮಕ್ಳ ಕೂಸುಗಳ ತೋಟ್ಲ ಮೇಲೆ ನಿನ್ನ ನಾಮ ಉಳಿಸ್ತೇನಪ್ಪ ಕಲಿ ಹೋಗದಾಗ ಅಂತ ಮಾಯವ ಮಾತು ಕೊಟ್ಟರು ಅಂತ ಹೇಳಾಗಿ.
ಅದು ಛಾಯಾ ತೋರ್ಸಂದ್ರ ತೊಟ್ಟಿಲಕ್ಕ ಮಾಯವ್ ಮಾತು ಕೊಟ್ರ. ಓ, ಅದಕ್ಕ ಅದಾವನ್ರ ಅವ್ ಈಗ ಗಿಣಿರಾಮ ಎಲ್ಲ ತೋಟ್ಲ ಮೇಲೆ ಚಿತ್ರ ಬಿಡಿಸ್ತಾರ.
ಹಾ ಹೌದ್ರಿ ನೋಡಿ, ಮೊದಲು ಕಟ್ತೀರಿ, ಈಗಿನ ಯಾರ ಈಗಿನವ್ರು ಯಾರು ಕಟ್ಟುವುದಿಲ್ರಿ.
ಹಾ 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 ಈಗ ಯಾರು ಕಟ್ಟಲ್ರಿ.
ಹಾ, ಈಗಿನ ಯಾರು ಯಾರು ಕಟ್ಟುವುದಿಲ್ಲ, ಅದು ಗೊತ್ತಿಲ್ಲ. ಆದ್ರೆ ಮುಂದ ಇಷ್ಟು ಆಶೀರ್ವಾದಕ್ಕೆ ಮಾಡಿದ ಪಟ್ಟಿಗೆ ಹೇಳಿದ ಪಟ್ಟಿಗೆ ಮಾಯ ಮಾತು ಕೊಟ್ಟ ಪೆಟ್ಟಿಗೆ ಗಿನಿರಾಮ ಸುಮ್ಮನಿತ್ತ.
ಹಾ ಹಾ ಹಾ.
ಅದ್ ಮುಂದ ಜೇನು ತುಪ್ಪಿನ ಹುಳ ಕಡೆ ಜೇನು ಒಂದು ಹುಳ ಐತು, ಹುಟ್ಟ ಐತ್ರಲ್ಲ, ಆ ಹುಳ ಹಾರ್ಯಾಟ್ ಹಾರ್ಯಾಟ್ ಬಂದು ಕಡಿಯಾಕ ಬಂತು ಅಂತ.
ಹುಳ ಹಾ ಹಾ ರೀ.
ಅವಾಗ ಕೈ ಮುಗಿದು ಅಪ್ಪಗೊಳ್ರಿ ನಾ ಹೇಳ್ತೇನೆ ಕೇಳಪ್ಪ ಅಂತ ಹೇಳಿದಳಕಿ. ಯಾನಿಲ್ಲ ಮತ್ತ ನಿಮ್ದು ಕೀರ್ತಿ ಉಳಿಸ್ತೇನೆ ಭೂಲೋಕದಾಗ, ನಮ್ ಕೀರ್ತಿ ನೀ ಹೆಂಗ್ ಉಳಿಸ್ತಿ, ನಮ್ ಹೆಸರು ನೀ ಹೆಂಗ್ ಉಳಿಸ್ತಿ ಅಂತ ಕೇಳಕತ್ತಾವ ಹುಳ.
ಹಾ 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 ಹಾ.
ಅದ್ರಾಗೂ ಪರಮಾತ್ಮನ್ಲ.
<laughs> ಅದ್ರಾಗ ಪರಮ
ಮತ್ತ ಅರನ ಅಂತ ಹೇಳಿದಾಗ ಮಾಯ ಹೇಳ್ತಾಳ, ಮುಂದ್ ಕಲಿ ಯಾವಾಗದಾಗ ಮಾನವ ಮಂದಿ ಹೊಟ್ಟೆಲಿ ಗಂಡು ಹುಟ್ಟಲಿ ಹೆಣ್ಣು ಹುಟ್ಟಲಿ, ಅವರ ಹಡದ ಬಳಕ ಐದ್ ದಿನ ತನಕ ಆ ಕೂಸುಗಳಿಗೆ ಹಾಲಿರಂಗಿಲ್ಲ ಎದಿಗೆ. ಆ ನಿನ್ನ ಜೇನು ತುಪ್ಪ ಒಯ್ಯಲ್ಲ ಈ ಬೀರದೇವ್ರಿಗೆ ಹೆಂಗ್ ಉಣಿಸಿದಂಗ ನಿನ್ನ ಜೇನು ತುಪ್ಪ ಒಯ್ಯಲ್ಲ ಉಣಿಸ್ತಾರಪ್ಪ ಮರ್ತಿ ಲೋಕದಾಗ ನಿನ್ನ ಜೇನು ತುಪ್ಪ ಅಂತೇಳಿ ಅಂದ್ಕಿಂದ ಹೆಸರು ಉಳಿಸ್ತೇನು ಅಂತೇಳಿ ಮಾಯ ಮಾತು ಕೊಟ್ರು.
ಓ ಹಾ, ಅದು ಇನ್ನ ನಡ್ದದ ಬಿಡ್ರಿ ನಾವು
ಆ ಜೇನು ಇನ್ನ ನಡೆದ ಆ ಮಾತ ಇನ್ನ ನಡೆದ ಅಂತ ಆ ಜೇನು ಹುಳ ಸುಮ್ಮ ಆದ್ರಿ.
ಹಾ ಹಾ ರೀ.
ಮುಂದ ನಾಗೇಂದ್ರಯ್ಯ ಅವ ಬರಕತ್ಲ ಕಡಿಕ ಪುಸ್ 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 ಮಾಡಕತ್ತ. ಅಪ್ಪ ನಾಗೇಂದ್ರಯ್ಯ, ಮತ್ತ ನನಗೇನ್ ಬಾಧಿಕ್ ಮಾಡಬೇಡಪ್ಪ, ಮತ್ತ ನಿನ್ ಹೆಸರ ನಿನ್ ಕೀರ್ತಿ ನಾ ಉಳಿಸ್ತೇನು ಅಂತ. ಹೆಂಗ್ ಉಳಿಸ್ತಿ ಅಂದ್ರ ನಾ ನೋಡಪ್ಪ, ಭೂಲೋಕದಲ್ಲಿ ಅಮಾವಾಸ್ಯೆ ಆದ ಐದನೇ ದಿನಕ್ಕ ಪಂಚಮಿ ಅನ್ನುವ ಹಬ್ಬವನ್ನು ಮಾಡಿ ಮತ್ತು ಅಮಾವಾಸ್ಯೆ ಆದ ನಾಲ್ಕನೇ ದಿವಸಕ್ಕ ನಾಗೇಂದ್ರಯ್ಯನ ಛಾಯವನ್ನು ಮಾಡಿ ಮಣ್ಣಿನ ನಾಗೇಂದ್ರಯ್ಯನ ಮಾಡಿ ಕಿಶನ್ ತಂದ ಜಗಲಿ ಮೇಲೆ ಪ್ರತಿಯೊಬ್ಬರು ಮನೆಯಾಗ ಪೂಜೆ ಹೆಣ್ಣು ಮಕ್ಕಳೆಲ್ಲ ಕೂಡಿ ಆ ನಾಗೇಂದ್ರಯ್ಯನ ಕೊರಳಾಗ ಹಂಗನೂಲ ಹಾಕಿ ನಮ್ಮ ಕೊರಳ ಹಂಗನೂಲ ಹಾಕೊಂಡ ನಾಗೇಂದ್ರಯ್ಯ ನಿನಗೆ ಹಾಲು ಹೇಳ್ತೇವಪ್ಪ, ನೀ ಏನ್ ಮಾಡಬೇಡ, ನೀ ಕೀರ್ತಿ ಉಳಿಸ್ತಂತೇಳಿ ಮಾಯ ಹೇಳಿ ಮಾಯ ಹೇಳ್ರಿ.
ಹಾ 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 ಮಾಯ ಹೇಳಿದ್ರಿ.
ಆಳ್ಯಾಗ ನಾಗೇಂದ್ರಯ್ಯ ವಚನ ಕೊಟ್ಟಳು.
ನಾಗರಾಜ ಆಗ್ರಿ ನಾಗೇಂದ್ರ.
ನಾಗೇಂದ್ರಯ್ಯ ಸುಮ್ಮದ ಆಯ್ತಾಕಿ ತೋಟ್ಲ ಉಸ್ಕೊಂದಳು, ತೆಳಗ್ ಬಂದಳು. ಎಲ್ಲಾರು ಐದು ಮಂದಿ ಕೂಡಿ ತಮ್ಮ ತಗೊಂಡ್ ಹೋದ್ರು. ಮುಂದ ಅವ್ರು ಹಂಗ ಶಿಶುವಿನ ತಗೊಂಡ್ ದೇವಗಿರಿಗೆ ಹೋದ್ರು. ದೇವಗಿರಿಯಾಗ ಅಲ್ಲಿ ಹಿರಿದೇವಿ ಗುಡಿ ಒಳಗ ವಸತಿ ಮಾಡ್ರು. ಅಲ್ಲಿ ಮಾಯವನ್ನೇ ತುಳು ಅದ್ ವಿಷಯ ಎಲ್ಲರಿಗೂ ಗೊತ್ತಿದ್ದದ್ ಮಾತೈತಿ ಅಷ್ಟನ್ನ ಅಂತ ಹಿಂಗಾಯ್ತ್ರಿ.
ಹಾ ಹಾ
ಪಂಚಮಿ ಅಂದ್ರ ಇದ್ರ ಸಲುವಾಗಿ ಆ ಮಾಯವ ಈ ಮೂರು ಶಬ್ದ ಏನ ಹೇಳಿ ಅಲ್ಲಿ ಕಿಶಂದ ಆ ಗಿನಿರಾಮಗ ಮತ್ತು ಜೇನ್ ಹುಳಕ ಮತ್ತು ಈ ನಾಗೇಂದ್ರ ಸರ್ಪ ನಾಗೇಂದ್ರ ಹೇಳಿ ಕಿಶಿಂದ ಆ ವಚನ ಕೊಟ್ಟದ ಕಾರಣ ಈ ಭೂಲೋಕದಲ್ಲಿ ಅವು ಮೂರು ವಿಷಯಗಳು ಆಗಿದವು.
ಹಾ ರೀ. ಆಗ್ಯದವ್ರಿ.
ಈ ಪಶ್ಚಿಮಿ ಹಾ ಈಗ ಸದ್ಯ ನಡ್ದಾವ್ರಿ.
ಈಗ ಸದ್ಯ ನಡ್ದಾವ್ ಬೇರೆ ಅವು, ಸದ್ಯ ನಡ್ದಾವ್ರಿ.
ಮತ್ತ ನಾ ಅಮಾವಾಸ್ಯ ನಾಲ್ಕನೇ ದಿವ್ಸ ಕನಕ ನಾಗಯ್ಯನ್ ತಂದ ನಾಗಯ್ಯನ್ ತರ್ತಾರ್ರಿ.
ನಾಗೇನ್ ತರ್ತಾರ್ರಿ, ಐದನೇ ದಿನಕ್ ಹಾಲ್ ಏರ್ತಾರು.
ಆ ಐದನೇ ದಿನಕ್ಕ ಒಂದೊತ್ತು ಮಾಡಿ ಕಿಶಿಂದ ಹಗನೂಲ್ ಹಾಕೊಂಡ ಅವ್ರ ಜಗತ್ತಿನೆಲ್ಲ ಹೆಣ್ಮಕ್ಳ ಕೊಳಗೆಲ್ಲ ಹಂಗನೂಲ್ ಹಾಕಿ ಮತ್ತ ನಾಗೇಂದ್ರ ಹಂಗನೂಲ್ ಹಾಕಿ ಹಾಲು ಏರ್ತಾರು.
ಹಾ ಹಾ
ಅದ್ರಿಂದ ಪಂಚಮಿ ಅಧ್ಯಕ್ಷದಿಂದ ಬಂದದ ವಿಷಯ ಅಂತೇಳಿ ನಮ್ಮ ಹಿರಿಯರು ಹೇಳಿದ ಮಾತ.
ಹಾ ಹಾ
ಎಷ್ಟು ನಾಲ್ಕು ಮಾತ ಆ ಭಗವಂತನ ಪಾದಕನ ಅರ್ಪಣೆ ಮಾಡಿ ವಿಶ್ರಾಮ ಮಾಡ್ತೇನೆ.
ಹಾ. ಇವತ್ತಿನ ವಿಷಯ ಸುಮ್ನೆ ಹಂಗ ಚರ್ಚೆ ಚರ್ಚೆ ಮಾಡುತ್ತಾ ಸಿದ್ಧ ಬೀರದೇವರ ಅಡವಿ ಅರಣ್ಯಕ್ಕೆ ಹೋಗಿ ಕಳವಿ ನಾರಾಯಣ ಕಳಿಸಿದಕ್ಕಾಗಿ ಆ, ಎಷ್ಟೋ ಒಂದು ಇದ್ರಲ್ಲೇ ಎಷ್ಟು ಅರ್ಥ ಇದೆ ಅಂತ ಕೇಳಿದ್ರ ಈ ಆ, ಸಿದ್ಧ ಬೀರದೇವರ ಅಂದ್ರ ಅಡವಿ ಹರ್ಯಾಣಕ್ ಹೋದ ಕಾರಣ ಸಾಕಷ್ಟು ಹಬ್ಬಗಳು ಕೂಡ ಉಟ್ಕೊಂಡು ಅದ ಪ್ರಕಾರ ಸಾಕಷ್ಟು ಒಂದು ಸಂಪ್ರದಾಯನ ಹುಟ್ಟಿತು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಿರ್ತದೆ. ಆ, ನಮ್ಮ ಚಿಕ್ಕೋಡಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಆ, ವಡಗೋಲ ಗ್ರಾಮದ ಸಿದ್ದರಾಮ್ ಕಾಕ ಅಂತ ಹೇಳಿ ಇವ್ರು ಬಹಳ ಒಂದು ಪ್ರಸಿದ್ಧ ಕಲಾವಿದರು. ನೀವು ಎಲ್ಲಾರು ನೋಡೇ ನೋಡಿರ್ತೀರಿ. ಯಾಕಂದ್ರೆ ಈಗೀಗ ಅವ್ರಿಗೆ ಸ್ವಲ್ಪ ವಯಸ್ಸಾಗಿರೋದ್ರಿಂದ ಇಲ್ಲೇ ಮನ್ಯಾಗ ಕೂತಿರ್ತಾರೋ. ಆ, ಯಾಕಂದ್ರೆ ಎಲ್ಲಾ ದೇವ್ರ ಆಶೀರ್ವಾದದಿಂದ ಅವ್ರಿಗೆ ಏನ ದೇವ್ರ ಎಲ್ಲಾ ಕೊಟ್ಟ ನಡ್ಸ್ಯಾನು. ಆ ಇದೇ ರೀತಿ ಈ ಸತ್ಯ ಸಿದ್ಧರ ಸೇವೆಯನ್ನ ಯಾರು ಮಾಡಿದಾರಲ್ಲ ಅದ ಅವ್ರಿಗೆ ಎಷ್ಟು ಲಾಭ ಕೊಡ್ತದೋ ಗೊತ್ತಿಲ್ಲ, ಬಟ್ ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಏನದಲ್ಲ ದೇವ್ರ ಯಾವತ್ತೂ ಅವ್ರ ಮನಿತನಕ ಆ ಒಂದ್ ಅಂದ್ರ ಮಾಟ ಮಾತ್ರ ಅಂತದ್ ಇಂತದ್ ಏನು ನಡ್ಸಕೊಡಂಗಿಲ್ಲ. ಯಾಕಂದ್ರ ಅವ್ರ ಸತ್ಯ ಸಿದ್ಧರ ಸೇವೆ ಒಳಗ ಕಾಲ ಕಳೆದಿರ್ತಾರ. ಇಂಥ ಪುಣ್ಯಾತ್ಮರ ಆ ಇಲ್ಲೆಲ್ಲ ಇರೋದ್ರಿಂದಾನೇ ಇವತ್ತು ನಮ್ಮ ಆ, ಭೂಮಿಗೆ ಮಳೆ ಬೆಳೆ ಸಾಕಷ್ಟಾಗಿದೆ. ಮತ್ತ ನನಗ ಅನಸ್ತದ ಈ ಸಂಪ್ರದಾಯ ಇವ್ರ ಆ, ಕಾಲಿಗೆ ಮುಗಿತದ ಏನೋ ಅಂತೇಳಿ ನನಗ ಅನಸ್ತದ. ಅದಕ್ಕಾಗಿ ಈ ಸಂಪ್ರದಾಯ ಇಲ್ಲಿಗೆ ಮುಗಿಬಾರ್ದು, ಇನ್ನೂ ಹಿಂಗೆ ಇದೇ ರೀತಿ ಸದಾಕಾಲ ಮುಂದ್ ಹೋಗ್ತಾ ಇರ್ಬೇಕು. ಯಾಕಂತಂದ್ರ ರೊಕ್ಕಿನ ಬೆನ್ನತ್ತಿ ಈ ನಮ್ಮ ಸಿದ್ಧಾಟಿಗೆನ ಮರೆಯೋದು ಸರಿ ಇರಂಗಿಲ್ಲ. ಈ ಸಿದ್ಧಾಟಿಗೆ ಸೇವೆಯನ್ನು ಮಾಡ್ರಿ, ಮತ್ತ ಕೆಲ್ಸಾನು ಮಾಡ್ರಿ, ರೊಕ್ಕನು ಗಳಸ್ರಿ. ಯಾಕಂದ್ರೆ ಸಿದ್ಧರ ಸಿದ್ಧಾಟಿ ಒಳಗಿರುವಂತ ನೆಮ್ಮದಿ ಜಗತ್ತಿನಾಗ ಎದರಲ್ಲೂ ಕೂಡ ಅಲ್ಲ. ಆ, ಬಹಳಷ್ಟು ನಾವು ಉದಾಹರಣೆಗೆ ನೋಡಿವಿ. ಆ ಒಂದ್ ದಿವ್ಸ ಎಲ್ಲೇ ನಾವು ಹಾಡ್ಕಿ ಹೋದಾಗಲಿ ಎಲ್ಲೇ ಬಂದರು ಕೂಡ ಬಹಳಷ್ಟು ಕಡೆ ನೋಡಿವಿ. ಇದ್ರಾಗ ನೆಮ್ಮದಿ ಅದ, ಇದ್ರಾಗ ಭಕ್ತಿ ಅದ, ಇದ್ರಾಗ ಒಂದ್ ಶಕ್ತಿ ಅದ, ಇದ್ರಾಗ ಎಲ್ಲಾನು ಐತಿ. ತಿಳ್ಕೊಂಡ್ರೆ ಎಲ್ಲಾ ಐತಿ, ತಿಳ್ಕೊಳಿಲ್ಲ ಅಂದ್ರ ಅವ್ರ ಮನ್ಯಾಗ ಏನು ಇರಂಗಿಲ್ಲ. ಆ, ವ- ಅಂದ್ರ ತುರ್ತು ಕಾಲಿಗೆ ಅಷ್ಟ್ ಇರ್ತೈತಿ, ಬಟ್ ದೇವ್ರ ಯಾವ್ದು ಕೂಡ ದಂಡಿಗೆ ಹಚ್ಚಂಗಿಲ್ಲ. ಈಗ ನಮ್ ಮುತ್ಯಾರ ಏನ್ ಸೇವೆ ಮಾಡ್ಯಾರಲ್ಲ ಅವ್ರು ಮಾತ್ರ ಸದಾವನ್ನ ಕಾಲ ಅವ್ರ ಸಾವಿರಾರು ವರ್ಷ ಗಟ್ಟತನ ಅವ್ರ ಮನಿತನ ಹಿಂಗೆ ಬೆಳ್ಕೊಂತನ ಹೋಗುದು. ಯಾಕಂತಂದ್ರ ಸಾಕಷ್ಟು ನಮ್ಮ ಮುತ್ತಲಕುಡಿ ಬೀರ್ ದೇವ್ರ, ಯಕ್ಸಂಬಾ ಬೀರ್ ದೇವ್ರ, ಸಿದ್ಧ ಮಾಳಿಂಗರಾಯ, ಅಮೋಘ ಸಿದ್ಧ, ಸಾಕಷ್ಟು ಸಿದ್ಧರ ಆಶೀರ್ವಾದ ಅವ್ರ ಮ್ಯಾಲೆ ಐತಿ. ಇದೇ ರೀತಿ ಇರ್ಲಿ ನಮ್ಮ ಸಿದ್ದರಾಮ್ ಕಾಕ ಅವ್ರಿಗೆ. ಅಂದ್ರೆ ನೆಕ್ಸ್ಟ್ ಮತ್ತ ಅವ್ರ ಜೋಡಿ ನಾವು ಮತ್ತೆ ಯಾವ್ದಾರ ಒಂದ್ ದೇವ್ರ ವಿಷಯನ ಚರ್ಚೆ ಮಾಡೋದಕ್ಕಾಗಿ ಮತ್ತೆ ಬಂದ್ ಭೇಟಿ ಆಗ್ತೀವಿ. ನಮಸ್ಕಾರ, ಧನ್ಯವಾದಗಳು. ಮತ್ತೆ ಸಿಗ್ತೀವಿ ಮುಂದಿನ ಪುಣ್ಯಕ್ಷೇತ್ರದಲ್ಲಿ.